Hello friends, welcome to Hema cooking channel. ಇವತ್ತೇನಪ್ಪ ಅಂದರೆ ಒಣ ಮೀನು ಸಾಂಬಾರು, ಕರ್ಮೀನು ಸಾಂಬಾರು ಅವರ ಜೊತೆ ಯಾವ ರೀತಿ ಮಾಡೋದು ಅಂತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಸ್ಕಿಪ್ ಮಾಡ್ದೇ ವೀಡಿಯೋನ ಕೊನೆ ತನಕ ನೋಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಭಾವಿಸ್ತೀನಿ ಫ್ರೆಂಡ್. ಮೊದಲಿಗೆ ನಾನಿಲ್ಲಿ ಗ್ಯಾಸ್ನ ಆನ್ ಮಾಡಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿದ ನಂತರ ಪಾತ್ರೆನ ಕಾಯೋಕ್ಕಿಟ್ಟಿದ್ದೀನಿ. ಸೊ ಪಾತ್ರೆ ಕಾದಾಗಿದೆ. ಇದಕ್ಕೆ ನಾನು ಈಗ ಆ್ಯಕ್ಚುಲಿ ಮೀನು ಹಾಕ್ತಾಯಿದ್ದೀನಿ. ಮೀನ ಚೆನ್ನಾಗಿ ಹುರಿಬೇಕು. ಹುರ್ಕೊಂಡ ನಂತರ ಬೇರೆ ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ಸೊ ಮತ್ತೆ ನಾನು ಪಾತ್ರೆನ ಕಾಯೋಕ್ಕಿಟ್ಟಿದ್ದೀನಿ. ಪಾತ್ರೆ ಚೆನ್ನಾಗಿ ಮತ್ತೆ ಕಾದ ನಂತರ ನಾನು ಅದಕ್ಕೆ ಅವರೆಕಾಳು ಹಾಕ್ತಾಯಿದ್ದೀನಿ. ಒಂದು ಕಪ್ ಆಗೋಷ್ಟು ಅವರೆಕಾಳನ್ನು ಚೆನ್ನಾಗಿ ಈ ರೀತಿ ಡ್ರೈ ಮಾಡ್ಕೋಬೇಕು ಫ್ರೆಂಡ್. ಈ ರೀತಿ ಚೆನ್ನಾಗಿ ಡ್ರೈ ಮಾಡಿದ ನಂತರ ಇದಕ್ಕೆ ನಾನು ಒಂದು ಚೆಂಬಾಗುವಷ್ಟು ನೀರನ್ನು ಹಾಕಿದ್ದೀನಿ. ನೀರು ಚೆನ್ನಾಗಿ ಈ ರೀತಿ ಮಳ್ಳಿದ ನಂತರ ಇದಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿರೋಂತಹ ಈರುಳ್ಳಿ, ಒಂದು ಗೆಡ್ಡೆ ಈರುಳ್ಳಿ ಹಾಕಿದ ನಂತರ ಎರಡು ಬದನೆಕಾಯಿ ಕಟ್ ಮಾಡಿ ಇಟ್ಟಿದ್ದೆ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಇದು ಮತ್ತೆ ಪುನಃ ಚೆನ್ನಾಗಿ ಮಳ್ಳಬೇಕು ಫ್ರೆಂಡ್. ಈ ರೀತಿ ಮಳ್ಳಿದ ನಂತರ ಎರಡು ಹುಳಿ ಟೊಮೊಟೊನೂ ಕೂಡ ಹಾಕ್ತಾಯಿದ್ದೀನಿ. ಹಾಕಿದ ನಂತರ ಒಂದೆರಡು ನಿಮಿಷ ಬಿಡಬೇಕು, ಚೆನ್ನಾಗಿ ಇಷ್ಟು ಕೂಡ ಬೇಯಬೇಕು. ನೋಡಿ, ಈ ರೀತಿ ಬೆಂದ ನಂತರ ಇದಕ್ಕೆ ನಾನು ನೋಡಿ ಚೆನ್ನಾಗಿ ಮಳ್ತಲ್ವ, ಇದಕ್ಕೆ ನಾನು ಮನೇಲಿರೋ ಖಾರದ ಪುಡಿ, ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಸೋಟಲ್ಲಿ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಖಾರ ಗಂಟು ಗಂಟಾಗ್ಬಿಡುತ್ತೆ ಫ್ರೆಂಡ್. ಅದಕ್ಕೋಸ್ಕರ ಸೊ ಈ ರೀತಿ ಸೋಟಲ್ಲಿ ತಿರುಗ್ತಾ ಇಸ್ ಇರಬೇಕು. ಇದಕ್ಕೆ ನಾನು ಹುಣಸೆ ಹುಳಿ ಹಾಕ್ತಾಯಿದ್ದೀನಿ. ಹುಣಸೆ ಹುಳಿ ಹಾಕಿದ ನಂತರ ಮತ್ತೆ ಸೋಟಲ್ಲಿ ಈ ರೀತಿ ಆ್ಯಡ್ ಮಾಡ್ಕೋಬೇಕು. ಇಷ್ಟು ಕೂಡ ಆ್ಯಡ್ ಮಾಡ್ಕೊಂಡಿದ ನಂತರ ಇದಕ್ಕೆ ಸೊ ಇದಕ್ಕೆ ನಾನು ರುಚಿಗೆ ರುಚಿ ಹಾಕ್ತಾಯಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಉಪ್ಪಾದರೆ ಕಷ್ಟ ಅಲ್ವ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಉಪ್ಪು ಹಾಕಿದ ನಂತರ ಇದಕ್ಕೆ ಹುರಿದಿಟ್ಟಿದ್ನಲ್ಲ ಫ್ರೆಂಡ್, ಆ ಕರ್ಮೀನನ್ನು ನಾನು ಚೆನ್ನಾಗಿ ತೊಳ್ಕೊಂಡು ಮಳ್ತಾಯ್ತಲ್ಲ ಆ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್, ಈಸಿ. ನೀವು ಒಂದು ಸಲ ಟ್ರೈ ಮಾಡಿ ಕಮೆಂಟ್ ಮಾಡಿ ಅಂತ ಭಾವಿಸ್ತೀನಿ ಫ್ರೆಂಡ್. ಈ ರೀತಿ ಒಂದೆರಡು ನಿಮಿಷ ಚೆನ್ನಾಗಿ ಬೇಯ್ಕೊಡ್ಬೇಕು. ನೋಡಿದ್ರಲ್ಲ, ಕಮ್ ಒಣ ಕರ್ಮೀನು sambar ready. Thank you all. ಇಷ್ಟ ಆದರೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.